ನೋಡಿ, ಅವಲಕ್ಕಿ ಹಾಕ್ದಿರಾ ಸಾಫ್ಟಾದ ಇಡ್ಲಿ ಮಾಡೋದು ತೋರಿಸಿ ಅಂತ ಇದ್ದೀರಲ್ವ, ಅದು ತೋರಿಸ್ತಾ ಇದ್ದೀನಿ ನೋಡಿ ಇವತ್ತು. ಸೇಲಂ ಅಕ್ಕಿ ಅಂತ ಬರುತ್ತೆ, ಅಂಗಡೀಲಿ ಕೇಳಿದರೆ ಕೊಡ್ತಾರೆ. ಇಡ್ಲಿ ಅಕ್ಕಿ ಅನ್ಬೋದು, ಸೇಲಂ ಅಕ್ಕಿ. 3 ಲೋಟಕ್ಕೆ 1 ಲೋಟ ಉದ್ದಿನ ಗೋಲ ಹಾಕ್ತಾಯಿದ್ದೀನಿ. ಬೇಳೆ ಆದರೂ ಹಾಕಿ, ಯಾವುದಾದ್ರೂ ಪರವಾಗಿಲ್ಲ. ಮೆಂತ್ಯ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇವಿಷ್ಟನ್ನು ಒಂದು 4-5 ಬಾರಿ ಚೆನ್ನಾಗಿ ಕಿವುಚಿ ಕಿವುಚಿ ತೊಳೆದುಬಿಟ್ಟು ಕುಡಿಯೋ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಒಂದು 5ರಿಂದ 6 ಅವರ್ ನೆಂದರೂ ಪರವಾಗಿಲ್ಲ. ಸಾಯಂಕಾಲಕ್ಕೆ ನೋಡಿ ಈ ಥರ ಆಗಿರುತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೈಸಾಗಿ ರುಬ್ಕೊಳ್ಳಿ. ತರ್ತರಿ ಇದ್ದರೆ ಜಾಸ್ತಿ ಸಾಫ್ಟ್ ಬರಲ್ಲ. ತರಿ ಬೇಕು ಅನ್ನೋರು ತರ್ತರಿಯಾಗಿ ರುಬ್ಕೊಳ್ಳಿ ನೀವು. ನೈಸಾಗಿ ರುಬ್ತೀನಿ ನಾನು. ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿ ಅಂತೂ. ಒಂದು ಇಡ್ಲಿ 2 ಪೀಸ್ ಮಾಡಿ ಬಾಯಿಗೆ ಇಟ್ಕೊಂಡ್ಬಿಡ್ಬೋದು. ನೋಡಿ, ಎಣ್ಣೆ ಹಚ್ಬಿಟ್ಟು ಇಡ್ಲಿ ಹಿಟ್ಟು ಹಾಕಿ ಇಡ್ತಾಯಿದ್ದೀನಿ. ಈ ಥರ ಇಡ್ಲಿ ಹಿಟ್ಟು ಹಾಕಿದಾಗ ಮೇಲೆ ನೋಡಿ ಹಂಗೆ ನಿಲ್ಲುತ್ತಲ್ವ, ಆ ಥರ ನಿಲ್ಲೋ ಹಂಗೆ ಕಲಿಸ್ಕೋಬೇಕು ಇಡ್ಲಿ ಹಿಟ್ಟು. ಉಪ್ಪಾಕಿ ಕಲಸಿಟ್ಟಿದ್ದೀನಿ ರಾತ್ರಿಯೇ. ಒಂದು ನೀರು ಕಾಯೋವಾಗ 6 ನಿಮಿಷ ಸಾಕು, ಇಲ್ಲಾಂದರೆ 10 ನಿಮಿಷ ಬೇಕು. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಕೇಳ್ತಾನೇ ಇದ್ದರು, ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ ನಾನು. ಇದಕ್ಕೆ ಸಾಂಬಾರು ಚಟ್ನಿ ಎರಡೂ ಮಾಡಿದ್ದೀನಿ, ನಾಳೆ ತೋರಿಸ್ತೀನಿ. ಇದು ಮನೆಯಲ್ಲಿರೋರಿಗೆ ಇಂಥ ಇಡ್ಲಿ, ನಾನು ಹೆಸರುಬೇಳೆ ಇಡ್ಲಿ ಮಾಡ್ಕೊಂಡಿದ್ದೀನಿ, ಅದನ್ನೂ ತೋರಿಸ್ತೀನಿ. ಇಷ್ಟ ಆಯಿತಾದರೆ like, share, subscribe and follow ಮಾಡಿ, ಶೇರ್ಗಳು ಮಾಡಿ.